Hanumantha ಬಿಗ್ ಬಾಸ್ನಲ್ಲಿ ಗೆದ್ದಿರೋದಕ್ಕೆ ತುಂಬಾನೇ ಖುಷಿ ಪಟ್ಟಿರುವಂತಹ Shivanna ಅವರು ಪ್ರೀತಿಯಿಂದ ಉಡುಗೊರೆಯನ್ನು ಸಹ ಕಳಿಸಿಕೊಟ್ಟಿದ್ದಾರೆ. ಎಸ್ ಹೌದು, Hanumantha ಮೋಡಿ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. Hanumantha ನ ಆಟ ಅಷ್ಟು ಚೆನ್ನಾಗಿತ್ತು, ಮೆಚ್ಚಿಕೊಂಡಿದ್ದಾರೆ. Shivanna ಅವರು ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ. Shivanna ಅವರು ಕೂಡ ಕಾರ್ಯಕ್ರಮಗಳನ್ನ ಫ್ರೀ ಇದ್ದಂಥ ಟೈಮ್ನಲ್ಲೆಲ್ಲ ನೋಡ್ತಾರೆ. ಅದರಲ್ಲೂ ಬಿಗ್ ಬಾಸ್ ಅಂತ ಒಂದು ದೊಡ್ಡ ಶೋನ ನೋಡದೇ ಇರೋಕ್ಕಾಗತ್ತೆ? ಖಂಡಿತವಾಗ್ಲೂ ಕೂಡ ನೋಡ್ತಾರೆ. ಎಲ್ಲರೂ ಕೂಡ ಎಂಜಾಯ್ ಮಾಡುವಂತಹ ಕಾರ್ಯಕ್ರಮ ಅದಾಗಿರುತ್ತೆ. Shivanna ಕೂಡ Hanumantha ನ ಆಟವನ್ನ ಮೆಚ್ಕೊಂಡಿದ್ರು. Hanumantha ನ ಹಾಡನ್ನು ಕೂಡ ತುಂಬಾನೇ ಇಷ್ಟಪಡ್ತಾರೆ. ಹನುಮಂತು ಅದೇ ರೀತಿ ತುಂಬಾನೇ ಮೋಡಿಯನ್ನ ಸಹ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ, ಮೋಜು ಮಸ್ತಿ, ಎಂಜಾಯ್ಮೆಂಟ್, ಜಾಲಿಯನ್ನ ಕೂಡ ಮಾಡ್ತಾರೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ತುಂಬಾ ಚೆನ್ನಾಗಿ ಮನೋರಂಜನೆಯಿಂದ ನಡೆಸ್ಕೊಂಡಂತ ಶೋ ಅದಾಗಿರೋದು. ಸೊ ಹಾಗಾಗಿ Hanumantha ಗೆದ್ದಿದ್ದು Shivanna ಗೂ ಕೂಡ ಖುಷಿಯಾಗಿ ಮನಸ್ಫೂರ್ತಿಯಾಗಿ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಇದೇ ರೀತಿ ಯಶಸ್ಸು ಸಿಗಲಿ, ಫ್ಯೂಚರ್ನಲ್ಲಿ ಕೂಡ ಅಷ್ಟೇ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ಮಾಡಲಿ ಅಂತ ಹರಸಿದ್ದಾರೆ. Shivanna ಅವರ ಹೆಲ್ತ್ ಕಂಡೀಷನ್ ಇಲ್ಲದೆ ಟೈಮ್ ಸ್ವಲ್ಪ ಇದ್ದಾಗ ಕೂಡ ಹನುಮಂತು ಕೂಡ ಮರಗಿರ್ತಾರೆ. ಹನುಮಂತು ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ, Shivanna ಬೇಗ ಹುಷಾರಾಗ್ಲಿ ಅಂತ. Shivanna ಅಂದ್ರೆ Hanumantha ನಿಗೂ ಕೂಡ ತುಂಬಾನೇ ಇಷ್ಟ. ಒಂದು ಎರಡು ಬಾರಿ ಮೀಟ್ ಆಗಿದ್ದಾರೆ. ಮತ್ತೆ ಸರಿಗಮಪ ಟೈಮ್ನಲ್ಲೂ ಕೂಡ ಅಷ್ಟೇನೆ Hanumantha ನ ನೋಡಿ ಬಹಳಷ್ಟು ಖುಷಿ ಪಡ್ತಾ ಇದ್ರು. ಆ ಟೈಮ್ನಿಂದ 5 ವರ್ಷದಿಂದಲೂ ಕೂಡ Hanumantha ಅಂದ್ರೆ ಚಿರಪರಿಚಯ Shivanna ಅವರಿಗೆ.